ಕೊಹಿನೂರ ಬೀದಿಯಲ್ಲಿರುವ ಸಾತಭಾಯಿ ಅಪಾರ್ಟ್ಮೆಂಟ್ಸ್ ಎದುರು ಟ್ಯಾಕ್ಸಿಯಿಂದಿಳಿದಳು ರೋಜಿ. ಪಕ್ಕದಲ್ಲೇ ಇದ್ದ ಪಾನ್ ದುಕಾನಿನ ಮಾರವಾಡಿ ಜೊಲ್ಲು ಸುರಿಸುತ್ತಾ ಅವಳೆಡೆ ನೋಡಿದ. ಟ್ಯಾಕ್ಸಿ ಬಾಡಿಗೆ ತೆತ್ತು ರೋಜಿ ಹೊರಳುತ್ತಿದ್ದಂತೆ ಆತ ಕೂಗಿದ. ರೋಜಿ ಬಾಯಿ, ಮುಖ ಕಿವುಚಿ ಅವನತ್ತ ಹೊರಳಿದಳು ಆಕೆ. ನಿಮ್ಮನ್ನು ಕೇಳಿಕೊಂಡು ನಿನ್ನೆಯಿಂದ ಒಬ್ಬರು ಓಡಾಡುತ್ತಿದ್ದಾರೆ. ಇದೀಗ 2 ಗಂಟೆ ಹಿಂದೆ ಸಹ ಬಂದು ಹೋದರು. ರೋಜಿಯ ಕಾಮನಬಿಲ್ಲಿನಂತಹ ಹುಬ್ಬುಗಳು ಕೂಡಿಕೊಂಡು ಗಂಟಿಕ್ಕಿದವು. ತನ್ನ ಹುಡುಕಿಕೊಂಡು ಬರುವವರಾರು? ಬಂದರೆ ಅದೇ ಶೇಷಪ್ಪ ಬರಬೇಕು. ಯಾವುದಾದರೂ ಬಲಿತ ಗಿರಾಕಿ ದೊರೆತರೆ, 8 ದಿನಗಳಿಂದ ಆತ ಮೈ ಹುಷಾರಿಲ್ಲದೆ ಆಸ್ಪತ್ರೆಯಲ್ಲಿ ಮಲಗಿದ್ದಾನೆ. ಮತ್ತೆ ಯಾರಿರಬಹುದು? ಆಸಕ್ತಿ ಕೆರಳಿತು. ಹೌದಾ, ಯಾರಂತೆ? ಹೆಸರು ವಿಳಾಸ ಏನಾದರೂ ಹೇಳಿದರೋ? ಕೇಳಿದೆ, ಆಮೇಲೆ ಬರತೇನೆ ಅಂದರು. ಅವರನ್ನ ನೋಡಿದರೆ. ಮುಂದಿನ ಮಾತು ಗಂಟಲಲ್ಲೇ ಉಳಿಯಿತು. ಹೇಳಲೋ ಬೇಡವೋ ಎಂಬ ಅನುಮಾನ. ಏಕೆ, ಏನಾಯಿತು? ದಯವಿಟ್ಟು ತಪ್ಪು ತಿಳಿಯಬೇಡಿ ಮೇಡಂ. ಅವರನ್ನು ನೋಡಿದರೆ ನನಗೇಕೋ ತುಂಬಾ ಭಯವಾಯಿತು. ಒಳ್ಳೆ ಗೂಂಡಾ ಥರ ಇದ್ದ. ಅಪಾಯಕಾರಿ ಪ್ರಾಣಿ ಅನಿಸಿತು. ತನ್ನನ್ನು ಒಂದು ಹಗಲು ಒಂದು ರಾತ್ರಿ ಗೋಳು ಹೊಯ್ದುಕೊಂಡ ಮೂವರು ದುಷ್ಟ ವ್ಯಕ್ತಿಗಳು ಅವಳ ಕಣ್ಣೆದುರು ಹಾಯ್ದು ಹೋದರು. ಆ ಮೂವರಲ್ಲಿ ಒಬ್ಬರೂ ಕೋಣೆ ಬಿಟ್ಟು ಹೊರಗೆ ಹೋಗಿರಲಿಲ್ಲ. ತಾನು ಬರುವಾಗ ಸಹ ಅವರು ರೂಮಿನಲ್ಲೇ ಇದ್ದರು. ನಿನ್ನೆ ಮತ್ತು ಇದೀಗ ಬಂದು ಕೇಳಿ ಹೋಗಬೇಕೆಂದರೆ ಖಂಡಿತವಾಗಿ ಈತ ಬೇರೆಯವನೇ ಇರಬೇಕು. ಯಾರಿರಬಹುದು? ಕೆಲಿಯಾನ್ ಕಡೆಯವನೇ. ಕೆಲಿಯಾನ್ನ ನೆನಪು ಬರುತ್ತಲೂ ಮೈ ನಡುಗಿತು. ತಾನು ಅವನಿಂದ ಬೇರ್ಪಟ್ಟ ಅರ್ಧ ಗಂಟೆಯೊಳಗೆ ಆತ ಸತ್ತು ಹೋದ ವಾರ್ತೆ ಅವಳಿಗೆ ಸೀಪರ್ಲ್ ಎದುರು ಇರುವ ಟ್ಯಾಕ್ಸಿ ಡ್ರೈವರ್ನಿಂದ ತಿಳಿದಿತ್ತು. ಅವನ ಹಾಡುವ ಹಕ್ಕಿ ಹಾರಿಸಿದ್ದಕ್ಕೇನಾದರೂ ಬೆನ್ನು ಬಿದ್ದಿದ್ದಾನೋ ಹೇಗೆ ಎಂಬ ಚಿಂತೆ ಕಾಡತೊಡಗಿತು. ಆ ಮೂವರಲ್ಲಿ ಒಬ್ಬ ಈಗಾಗಲೇ ಅದರ ಬಗ್ಗೆ ವಿಚಾರಿಸಿದ್ದ. ಅದೃಷ್ಟದಿಂದಾಗಿ ಪಾರಾಗಿ ಬಂದದ್ದಾಗಿತ್ತು. ಈಗ ಮತ್ತೊಂದು ಅಪಾಯ ಎದುರಾಗಿತ್ತು. ಹೂಂ, ಸರಿ, ತುಂಬಾ thanks. ನಿಡಿದಾದ ಉಸಿರು ಬಿಟ್ಟು ಆಕೆ ಹೊರಳಿದಾಗ ಮಾರವಾಡಿ ಸಹ ಹೊಟ್ಟೆ ಮೇಲೆ ಕೈಯಾಡಿಸಿಕೊಳ್ಳುತ್ತ ಗಾಯಗೊಂಡ ಹಕ್ಕಿ ಹಾಗೆ ಮುಲುಗುಟ್ಟಿದ. ತನ್ನ 18ನೇ ನಂಬರಿನ ಫ್ಲ್ಯಾಟ್ ಬೀಗ ತೆಗೆದು ಓಡಿ ಬಂದ ರೋಜಿ ಮೊದಲು ಒಂದು ಬಾರಿ ಮನೆ ತುಂಬೆಲ್ಲ ಓಡಾಡಿ ಪರೀಕ್ಷಿಸಿದಳು. ಅಲ್ಲಿ ಯಾವ ಬದಲಾವಣೆಗಳೂ ಆಗಿರಲಿಲ್ಲ. ಎಲ್ಲ ವಸ್ತುಗಳೂ ಇದ್ದಲ್ಲೇ ಇದ್ದವು. ಒಂದು ಮಾತು ಮಾತ್ರ ನಿಶ್ಚಿತವಾದಂತಾಯಿತು. ಆ ವ್ಯಕ್ತಿ ಯಾರೇ ಆಗಿದ್ದರೂ ಆತ ಒಳಗೆ ಬಂದಿಲ್ಲ. ಅವನಿಗೆ ಮನೆಯೊಳಗಿನ ಯಾವ ವಸ್ತುಗಳೂ ಬೇಕಾಗಿಲ್ಲ. ಅವನಿಗೆ ಬೇಕಾದದ್ದು ಬೇರೆಯೇ ಇರಬೇಕು. ರಸ ತುಂಬಿದ ತುಟಿಗಳ ಮೇಲೆ ಮಾದಕ ನಗೆ ಲಾಸ್ಯವಾಡಿತು. ಬಹುಶಃ ಅವನಿಗೆ ತಾನು ಬೇಕಾಗಿರಬೇಕು. ತನ್ನೊಡನೆ ಸುಖಿಸಲು ಆತ ಬಂದಿರಬೇಕು ಎಂದು ನೆನೆದುಕೊಂಡಳು. ಸ್ನಾನ ಮಾಡಿ 2 ದಿನಗಳಾಗಿದ್ದವು. ಅದರೊಂದಿಗೆ ಒಬ್ಬರಾದ ಮೇಲೆ ಒಬ್ಬರಂತೆ ಮೂವರು ದುಷ್ಟರು ನಾಲ್ಕಾರು ಬಾರಿ ದಾಳಿ ಮಾಡಿ ದೇಹವೆಂಬುದನ್ನು ತಿಪ್ಪೆಗುಂಡಿಯಾಗಿಸಿದ್ದರು. ಬಟ್ಟೆಗೆ ಸೇಂಟ್ ಸಿಂಪಡಿಸಿದ್ದರೂ ದೇಹದಿಂದ ಹೊರಬರುವ ದುರ್ನಾತ ತಡೆಯಲಾಗಿರಲಿಲ್ಲ. ಕೂಡಲೇ ಸ್ನಾನ ಮಾಡಬೇಕೆನಿಸಿತು. ಹಾಡುವ ಹಕ್ಕಿಯನ್ನು ಸುರಕ್ಷಿತವಾದ ಸ್ಥಾನ ಸೇರಿಸಲು ಆಕೆ ಶೋಧನೆ ನಡೆಸಿದಳು. ಅದಕ್ಕೆ ಸೂಕ್ತ ಎಂದು ಕಂಡುಬಂದದ್ದು ಶೋ ಕೇಸ್ನಲ್ಲಿರಿಸಿದ ಬಾಂಬೆಯಲ್ಲಿ ಓಡಾಡುವ ಟ್ರಾಮ್ ಬಸ್. ಹಾಡುವ ಹಕ್ಕಿಯನ್ನು ಅದರ ಹೊಟ್ಟೆಯೊಳಗೆ ಸೇರಿಸಿ ಮತ್ತೆ ಅದನ್ನು ಸುರಕ್ಷಿತವಾಗಿ ಶೋ ಕೇಸ್ನಲ್ಲಿರಿಸಿದಾಗ ನೆಮ್ಮದಿ ಮೂಡಿತು.
ಹಾಡುವ ಹಕ್ಕಿಯ ಬಗ್ಗೆ ಅವಳಿಗಿದ್ದ ಒಂದೇ ಒಂದು ಸೆಳೆತವೆಂದರೆ ಅದರ ಸುಶ್ರಾವ್ಯ ಸಂಗೀತ. ಅದಕ್ಕೆಂದೇ ಅದನ್ನವಳು ಹಾರಿಸಿದ್ದಳು. ಆದರೆ ಈಗದರ ಹಿಂದೆ ಬಿದ್ದ ಮೂವರು ದಾಂಡಿಗರ ನೆನಪಾದಾಗ ಹಾಡುವ ಹಕ್ಕಿಗೆ ಬೇರೆಯೇ ಪ್ರಾಮುಖ್ಯವಿದೆ ಎನಿಸಿತು. ಏನೋ ಆಶೆ, ಅದಕ್ಕೆಂದೇ ಅದನ್ನವಳು ಭದ್ರವಾಗಿ ಮುಚ್ಚಿಟ್ಟಳು. ಒಂದೆಡೆ ನಿಶ್ಚಿಂತೆ ಮೂಡಿದಾಗ ಮನಸ್ಸು ಸ್ನಾನದತ್ತ ಹರಿಯಿತು. ಮೈಮೇಲಿದ್ದ ಎಲ್ಲ ಬಟ್ಟೆ ಬಿಚ್ಚಿ ಸ್ನಾನಗೃಹದಲ್ಲಿ ಒಂದೆಡೆ ಕೂಡಿ ಹಾಕಿದಳು. ಪೂರ್ತಿ ನಗ್ನಳಾಗಿ ಮನೆ ತುಂಬಾ ಸಂಚರಿಸಿದಳು. ಬಿಸಿ ನೀರಿಗಾಗಿ ಗೀಜರ್ ಓಪನ್ ಮಾಡಿದಳು. ಅಡಿಗೆ ಮನೆಗೆ ಬಂದು ಗ್ಯಾಸ್ ಹೊತ್ತಿಸಿ ಕಾಫಿ ಮಾಡಿಕೊಂಡಳು. ಕೈಲಿ ಕಾಫಿ ಕಪ್ ಹಿಡಿದು ನಿಲುಗನ್ನಡಿ ಎದುರು ಬಂದು ನಿಂತು ತನ್ನ ಸುಂದರ ಶರೀರದ ಮೇಲೆ ತಾನೇ ಮೋಹಿತಳಾಗಿ ದೃಷ್ಟಿ ಬೀರಿದಳು. ಪೂರ್ಣಕುಂಭಗಳಂತಿದ್ದ ದುಂಡು ಕುಚಗಳು, ನೀಳವಾದ ಕುತ್ತಿಗೆ, ಚಿಕ್ಕ ಸಣ್ಣಗೆ ಇರುವ ನಡು, ಸುಳಿಯಂತ ಹೊಕ್ಕಳು, ಸ್ವಲ್ಪವೇ ಸಪೂರಾಗಿದ್ದರೂ ತುಸು ಉಬ್ಬಿದಂತೆ ಕಾಣುವ ಕಿಬ್ಬೊಟ್ಟೆ, ಬಾಳೆ ದಿಂಡಿನಂಥ ಸುಪುಷ್ಟ ತೊಡೆಗಳು. ಹಾ ಹಾ ಎಂದು ನರಳಿದಳು ರೋಜಿ. ಈ ದೇಹಕ್ಕಾಗಿಯೇ ಅಲ್ಲವೇ ಪುರುಷ ತೆತ್ತುವ ಹಣ ಒಂದು ರಾತ್ರಿಗೆ ಸಾವಿರ ಸಾವಿರ. ಇದನ್ನಾಕೆ ತುಂಬಾ ಜೋಪಾನವಾಗಿ ಕಾಯ್ದುಕೊಂಡು ಬಂದಿದ್ದರೂ ಆ ಮೂವರು ದುಷ್ಟರು ಸಾಕಷ್ಟು ಹಿಂಸೆ ನೀಡಿದ್ದರು. ಎಡಕುಚದ ಮೇಲೆ ಉಗುರಿನ ಗಾಯ, ಗಾಯದ ಉದ್ದಕ್ಕೂ ಕೆಂಪಗೆ ಕಂಡು ಬಂದ ರಕ್ತ. ಅದರ ಮೇಲೆ ಬೆರಳಾಡಿಸಿದಳು. ವಿಪರೀತ ವೇದನೆಯಿಂದಾಗಿ ಚೀರಿಕೊಂಡು ಮನದಲ್ಲೇ ಈ ದುರ್ಗತಿ ನೀಡಿದ ಅವರ ಬಗ್ಗೆ ನೆನೆದು ಕರಕರ ಹಲ್ಲು ಕಡಿದಳು. ಸುಂಗಿ ಸುಂಗಿ ಬಾತ ರೂಮಿನಿಂದ ಸಪ್ಪಳ. ನೀರು ಕಾದಿದೆ ಎಂಬ ಸಂಕೇತ ಗೀಜರ್ನಿಂದ. ಬಾತ್ರೂಮಿಗೆ ಬಂದು ಟಬ್ನಲ್ಲಿ ತಿರುವಿದಳು. ಬುಳುಬುಳುನೆ ನುಗ್ಗಿತು ಬಿಸಿನೀರಿನ ಪ್ರವಾಹ. ಅದರೊಂದಿಗೆ ಬಿಸಿಬಿಸಿಯಾದ ಹವೆ ಮುಖಕ್ಕೆ ತಗುಲಿದಾಗ ಹಿತವೆನಿಸಿತು. ತಲೆಗೆ ಚೆನ್ನಾಗಿ ಶಾಂಪೂ ಹಾಕಿಕೊಂಡು ಸ್ನಾನ ಮಾಡಬೇಕೆಂದು ಯೋಚಿಸುತ್ತಿದ್ದಂತೆ ಶಾಂಪೂ ಮುಗಿದದ್ದು ನೆನಪಾಯಿತು. ಡ್ರೆಸ್ಸಿಂಗ್ ಟೇಬಲ್ ಡ್ರಾದೊಳಗೆ ಚಿಕ್ಕದಾದ ಇನ್ನೊಂದು ಶಾಂಪೂ ಚೀಟಿ ಇದೆ ಎಂದು ಯೋಚಿಸಿದ ಆಕೆ ಪುನಃ ಡ್ರೆಸ್ಸಿಂಗ್ ಟೇಬಲ್ ಬಳಿ ಬಂದಳು. ಬಾಗಿ ಡ್ರಾ ಎಳೆದು ಶಾಂಪೂ ಚೀಟಿ ಎತ್ತಿಕೊಳ್ಳುತ್ತಿರುವಾಗ ಕನ್ನಡಿ ಮೇಲೆ ದೃಷ್ಟಿ ಹರಿಯಿತು. ಆಹಾ, ಎಂಥ ಮೋಹಕ ರೂಪ ತನ್ನದು. ಕೆಳಕ್ಕೆ ಬಾಗಿದಾಗ ಜೋತು ಬಿದ್ದ ಎರಡು ಜೇನು ಹುಟ್ಟುಗಳು ಎಷ್ಟು ಸುಂದರವಾಗಿ ಕಾಣುತ್ತಿವೆ. ತಾನೇ ತನ್ನ ಶರೀರದ ಬಗ್ಗೆ ಇಷ್ಟು ಮೋಹಕಳಾಗಬೇಕೆಂದರೆ ಪುರುಷನ ಗತಿ ಏನಾಗಿರಬೇಡ. ತುಟಿ ಮೇಲೆ ತುಂಟ ಮಂದಹಾಸ ಮೂಡಿತು. ಬ್ಯೂಟಿಫುಲ್ ಬ್ಯೂಟಿಫುಲ್, ಮೆಲ್ಲಗೆ ಯಾರೋ ಉಸುರಿದಂತಾಯಿತು. ಕುತ್ತಿಗೆಯ ಮೇಲೆ ಬಿಸಿಯುಸಿರಿನ ಅನುಭವ. ತನಗರಿವಿಲ್ಲದಂತೆ ಯಾರೋ ಬೀಗ ತೆರೆದು ಒಳಗೆ ಬಂದಿದ್ದಾರೆ. ಅವಳ ದೇಹದ ರೋಮಗಳು ಭಯದಿಂದ ನಿಮಿರಿದವು. ಆಕೆ ಸರನೆ ಹಿಂದೆ ಹೊರಳಿದಳು. ಘಂಡಾಮೃಗದಂಥ ಒಬ್ಬ ವ್ಯಕ್ತಿ ನಿಂತಿತ್ತು ಹಲ್ಲು ಕಿರಿಯುತ್ತ. ಕೂಡಲೇ ಆ ಪಾನ್ವಾಲಾ ಹೇಳಿದ ಭಯಾನಕ ವ್ಯಕ್ತಿಯ ನೆನಪಾಯಿತು ಅವಳಿಗೆ. ರೋಜಿ, ನೀನು ತುಂಬಾ ಚೆನ್ನಾಗಿದೀಯಾ, ಅದರಲ್ಲೂ ಈ ಅವಸ್ಥೆಯಲ್ಲಿ ನಿನ್ನ ನೋಡಿದರೆ ನಿಜವಾಗಿಯೂ ಹುಚ್ಚು ಹಿಡಿಯುತ್ತದೆ. 3. ಯಾರು ನೀನು? ನಿನಗೆ ನನ್ನ ಹೆಸರು ಹೇಗೆ ಗೊತ್ತು? ಇಲ್ಲಿಗೆ ಏಕೆ ಬಂದೆ? ಮನೆ ಬೀಗ ಹೇಗೆ ತೆರೆದೆ? ಒಂದೇ ಬಾರಿ ಅವನ ಮೇಲೆ ಪ್ರಶ್ನೆಯ ಮಳೆಗರೆದಳು ರೋಜಿ.
ಹಾಂ ಹಾಂ, ನಿಧಾನ. ಒಂದೊಂದೇ ಪ್ರಶ್ನೆ ಕೇಳು ಮೋಹಿನಿ. ಮೊದಲೇ ನಾನು ನಿನ್ನ ಈ ರೂಪ ಕಂಡು ಅರ್ಧ ಸತ್ತು ಹೋಗಿದ್ದೇನೆ. ಅದರ ಮೇಲೆ ಪಟಪಟನೆ ಪ್ರಶ್ನೆಯ ಬಾಣ ಬಿಟ್ಟರೆ ಬದುಕುವುದಾದರೂ ಹೇಗೆ? ಕಸಿವಿಸಿಗೊಂಡ ರೋಜಿ ಕೆಟ್ಟದಾಗಿ ಅರಚಿ ಕೇಳಿದಳು, ಯಾರು ನೀನು? ನನ್ನ ಹೆಸರು ನಿನಗೆ ಹೇಗೆ ಗೊತ್ತು? ಹಲ್ಲು ಕಿರಿದು ನಕ್ಕು ಆತ ನುಡಿದ. ಹಾಂ, ಇದೀಗ ಸ್ವಲ್ಪ ಸರಿಹೋಯಿತು. ನಾನೊಬ್ಬ ನಿನ್ನ ಪ್ರೇಮಿ. ನಿನ್ನಂಥ ಸುಂದರ ಹೆಣ್ಣಿನ ಹೆಸರು ನನಗಷ್ಟೇ ಏಕೆ ಅರ್ಧ ಊರಿಗೆ ಗೊತ್ತಿದೆ. ಇನ್ನು ಬೀಗದ ವಿಷಯ. ಒಂದು ಬಾರಿ ನಿನ್ನ ಕೂಡಬೇಕೆಂದು ಬಯಕೆ ಹುಟ್ಟಿದರೆ ಬೀಗ ನನ್ನ ಮುಂದೆ ಹೇಗೆ ಅಡ್ಡ ಬರಲು ಸಾಧ್ಯ? ನೀನೇ ಹೇಳು. ರೋಜಿ ಯೋಚಿಸಿದ್ದು ನಿಜವಾಯಿತು. ಆತ ಅವಳ ಪ್ರೇಮಿ. ಕ್ಷಮಿಸು ಮಿಸ್ಟರ್, ನಾನು ತುಂಬಾ ದಣಿದಿರುವೆ. 2 ದಿನ ನನಗೆ ವಿಶ್ರಾಂತಿ ಬೇಕಾಗಿದೆ. ದಯವಿಟ್ಟು ನೀನು ಹೊರಟು ಹೋಗು. ಛೇ ಛೇ ಛೇ, ಹಾಗೆನ್ನಬೇಡ ಅಪ್ಸರೆ. ನಾನು ತುಂಬಾ ಆಸೆ ಇಟ್ಟುಕೊಂಡು ಬಂದಿರುವೆ. ನಾನು ನಿನಗೆ ಎಳ್ಳಷ್ಟೂ ತೊಂದರೆ ನೀಡಲಾರೆ. ಆತ ಒಂದೊಂದೇ ಹೆಜ್ಜೆ ಇಡುತ್ತಾ ಅವಳ ಬಳಿ ಬಂದ. ರೋಜಿ ಭಯದಿಂದ ತತ್ತರಿಸಿದಳು. ಒಂದು ಬಾರಿ ಅವನ ಹಿಡಿತಕ್ಕೆ ಸಿಕ್ಕರೆ ಸಾಕು, ಸಾವೇ ಗತಿ ಅನ್ನಿಸದಿರಲಿಲ್ಲ. ಅವನಿಂದ ಪಾರಾಗಲು ಅತ್ತಿತ್ತ ನೋಡಿದಳು. ಯಾವ ದಾರಿಯೂ ಕಾಣಲಿಲ್ಲ. ಚು ಚು ಚು, ನಾನು ಈ ರೀತಿ ಮಾಡಬಾರದು ನನ್ನ ಅರಗಿಣಿ. ನೀನೇ ನನ್ನ ರಾಣಿ ಎಂದು ಬಂದಿರುವ ನನಗೆ ಮೋಸ ಮಾಡಿ ಓಡಲು ಹವಣಿಸುವೆಯಾ? ಬೇಡ ಬೇಡ. ಫೇಂಡಾ ಮನುಷ್ಯ ಅವಳನ್ನು ತಲುಪಿದ. ಅವಳ ನೀಳವಾದ ಲತೆಯಂಥ ದೇಹ ಅವನ ಅಪ್ಪುಗೆಯಲ್ಲಿ ನರಳಿತು. ಅವನ ಒರಟಾದ ಕೈಗಳು ರೋಜಿಯ ಕೋಮಲ ದೇಹದ ಮೇಲೆ ಓಡಾಡಿ ಅಂಗಾಂಗಗಳನ್ನು ಮರ್ದಿಸಿದವು. ನೋವಿನಿಂದ ಆಕೆ ಚೀರಿಕೊಳ್ಳಲು ಹಾತೊರೆಯುತ್ತಿದ್ದಂತೆ ಅವಳ ಕುತ್ತಿಗೆ ಅವನ ಬಲಿಷ್ಠ ಹಿಡಿತಕ್ಕೆ ಸಿಲುಕಿಕೊಂಡಿತು. ಉಸಿರು ಬಿಗಿಯತೊಡಗಿತು, ಮುಖ ಕೆಂಜಗದಂತೆ ಕೆಂಪಗಾಯಿತು. ವಿಲಿವಿಲಿ ಒದ್ದಾಡತೊಡಗಿದಳು. ಆತ ಹೆಬ್ಬಾವಿನಂತೆ ಬುಸುಗುಟ್ಟಿ ಕೇಳಿದ, ಡಾರ್ಲಿಂಗ್, ಪ್ರಿಯೇ, ಹಾಡುವ ಹಕ್ಕಿ ಎಲ್ಲಿದೆ? ಯಾವ ಹಾಡುವ ಹಕ್ಕಿ? ಆಕೆ ಪ್ರಯಾಸದಿಂದ ಪ್ರಶ್ನಿಸಿದಳು. ಅದೇ, ನೀನು ಕೆಲಿಯಾನ್ನ ಕೋಣೆಯಿಂದ ಹಾರಿಸಿಕೊಂಡು ಬಂದೆಯಲ್ಲ, ಅದೇ. ಇಲ್ಲ, ನನಗೆ ಯಾವುದೂ ಗೊತ್ತಿಲ್ಲ. ನಾನು ಏನನ್ನೂ ಹಾರಿಸಿಕೊಂಡು ಬಂದಿಲ್ಲ. ಸುಳ್ಳು ಬೊಗಳಬೇಡ, ನನಗೆಲ್ಲ ಗೊತ್ತಿದೆ. ಪ್ರಾಣದ ಮೇಲೆ ಆಸೆ ಇದ್ದರೆ ಅದೆಲ್ಲಿದೆ ಅಂತ ಬೊಗಳು. ನಾನು ಈಗಾಗಲೇ ನಿನ್ನ ಮಿನಿ ಪರ್ಸ್, ವ್ಯಾನಿಟಿ ಬ್ಯಾಗ್ ಎಲ್ಲ ಶೋಧಿಸಿರುವೆ, ಅದು ದೊರೆತಿಲ್ಲ. ನೀನದನ್ನು ಎಲ್ಲೋ ಬಚ್ಚಿಟ್ಟಿರಬೇಕು. ಹೇಳು ಎಲ್ಲಿದೆ? ಅವನ ಎಡಹಸ್ತ ಅವಳ ನಿತಂಬವನ್ನು ಬಲವಾಗಿ ಅಮುಕಿತು. ಬಳಬಳನೆ ರೋಜಿಯ ಕಣ್ಣುಗಳಿಂದ ನೀರು ಉದುರತೊಡಗಿತು. 2 ದಿನಗಳ ಅಪಾರ ಹಿಂಸೆ, ನೋವು, ಹಸಿವು, ಅದರ ಮೇಲೆ ಈಗ ಪ್ರಾಣಹಿಂಸೆ, ಸಾವಿನ ಬೆದರಿಕೆ. ಕಂಗಾಲಾದ ಆಕೆ ಗೋಳಾಡಿದಳು. ನಾನು ಸತ್ಯ ಹೇಳುತ್ತಿದ್ದೇನೆ, ನನಗೇನೂ ಗೊತ್ತಿಲ್ಲ. ನಾನು ನಿನಗೆ ಮೊದಲೇ ಎಚ್ಚರಿಕೆ ನೀಡಿರುವೆ, ಸುಳ್ಳು ಹೇಳಬೇಡವೆಂದು. ಒಂದು ಮಾತು ನೆನಪಿನಲ್ಲಿಡು. ನೀನು ಕೆಲಿಯಾನ್ನ ಕೋಣೆ ಸೇರಿದಾಗಿನಿಂದ ಮತ್ತೆ ಹೊರಬರುವವರೆಗಿನ ಪ್ರತಿಯೊಂದು ದೃಶ್ಯವನ್ನು ನಾನು ನನ್ನ ಕೋಣೆಯಲ್ಲಿ ಕುಳಿತು ನೋಡಿದ್ದೇನೆ. ಮುಂದುವರೆಯುವುದು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ.
ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.